ಹಾಯ್, ಹಲೋ, ನಮಸ್ತೆ, welcome back to Nice Academy YouTube channel. ನಾನು ನಿಮ್ಮ ಪ್ರೀತಿ Ningaraju sir. Yes, central scheme, state schemes ಮತ್ತು ಸ್ಪಾನ್ಸರ್ ಸ್ಕೀಮ್ಸ್ಗಳನ್ನು ಚರ್ಚೆ ಮಾಡ್ತಾ ಇದ್ವಿ. ಪ್ರತಿದಿನ ಒಂದು ಯೋಜನೆ ಅಂತ ಹೇಳಿ ಪ್ರತಿದಿನ ಒಂದು ಯೋಜನೆಯನ್ನ ಕೇಂದ್ರ ಅಥವಾ ರಾಜ್ಯ ಸರ್ಕಾರ ಅಥವಾ ಸ್ಪಾನ್ಸರ್ ಸ್ಕೀಮ್ಸ್ ಅನ್ನ ಚರ್ಚೆ ಮಾಡ್ತಾ ಇದ್ದೀವಿ. ಬನ್ನಿ, ಹಾಗಾದ್ರೆ ಇವತ್ತಿನ ಈ ಒಂದು ತರಗತಿಯಲ್ಲಿ ಯಾವ ಯೋಜನೆ ಇದೆ ಅಂತ ನೋಡೋಣ. ಸೊ ನಿಮ್ಗೆಲ್ಲರಿಗೂ ಕುತೂಹಲ ಇದೆ. ಸೊ 2025ರಲ್ಲಿ ಯಾವ ಯೋಜನೆ ತಂದ್ರು ಸಹ, ಸೊ ಹಲವಾರು ಹಲವಾರು ಒಂದು 3ರಿಂದ 4 ಯೋಜನೆಗಳೇನೋ ಬಂದಂಗಿದ್ದಾವೆ. ಓಕೆ, ಸೊ ಆ ಯೋಜನೆಗಳನ್ನ ನಾವಿಲ್ಲಿ ಚರ್ಚೆ ಮಾಡ್ತಾ ಬರೋಣ. ಅದು 2025ರ ಫ್ರೆಶ್ ಅಂಡ್ ಕ್ರಿಸ್ಪಿ ಯೋಜನೆ ಅಂತ ಹೇಳ್ಬೋದು. ಓಕೆ, ಅದು ಕೂಡ ನಿಮ್ಮಂತ ಯುವಕರಿಗೆ ಸಂಬಂಧಪಟ್ಟಂತೆ, ಉದ್ಯೋಗಕ್ಕೆ ಸಂಬಂಧಪಟ್ಟಂತ ಒಂದು ಯೋಜನೆ ಇದು. ಓಕೆ, ರೈಟ್. ಸೊ ಹಾಗಾದ್ರೆ ಏನಿದೆ ಈ ಒಂದು ಯೋಜನೆ ಅಂತ ನೋಡೋದಾದ್ರೆ, ಇದು Employee Linked Incentive Scheme ಅಂತ ಕೇಳಿದಿರಿ. ಎಷ್ಟು ಜನ ಕೇಳಿದಿರಿ? Employee Linked Incentive Scheme. How many of you have heard about the scheme? Okay, fresh ಆಗಿ 2025ರ ಜುಲೈಯಲ್ಲಿ ಈ ಯೋಜನೆಯನ್ನ ಕೇಂದ್ರ ಸರ್ಕಾರ ಆರಂಭಗೊಳಿಸಿತು. ಓಕೆ, ರೈಟ್. ಯಾವಾಗ ಬಂತಿದು? Employee linked incentive schemes. ನೋಡ್ರಿ, ಇದನ್ನ ಮೇಲೆ ಕೇಳ್ಬೋದು ನಿಮ್ಗೆ. ಓಕೆ, ಏನಿದು ಎಂಪ್ಲಾಯಿ ಲಿಂಕ್ಡ್ ELSI ಅಥವಾ ELI, right? ELI ಅಂದ್ರೆ ಏನು ಅಂತಲೂ ಕೂಡ ಕೇಳ್ಬೋದು. Employee linked incentive scheme ಹೆಸರೇ ಹೇಳುತ್ತೆ, ಯಾರು ಹೆಚ್ಚು ಹೆಚ್ಚು ಉದ್ಯೋಗವನ್ನ ಕೊಡ್ತಾರೆ ಅವರಿಗೆ ಮತ್ತು ಹೊಸ ಉದ್ಯೋಗಿಗಳಿಗೆ ಇದು ಒಂದು ಅನುದಾನವನ್ನು ಕೊಡ್ತಕ್ಕಂಥ ಇನ್ಸೆಂಟಿವ್ ಸ್ಕೀಮ್ ಇದು. ಓಕೆ, ರೈಟ್. ಇನ್ಸೆಂಟಿವ್ ಅನ್ನ ಕೊಡ್ತಕ್ಕಂಥ ಒಂದು ಯೋಜನೆ ಇದು. ರೈಟ್. ಯಾವಾಗ ಬಂತಿದು? ಹೌದಾ, ಯಾವಾಗ ಬಂತು ಅಂದ್ರೆ ಜುಲೈ 1, 2025ರಂದು ಈ ಯೋಜನೆ ಬಂತು ವಿದ್ಯಾರ್ಥಿ. ಓಕೆ, ರೈಟ್. ಜುಲೈ 1, 2025ರಂದು ಈ ಯೋಜನೆ ಬಂತು. ಹೀಗೆ ಹಲವಾರು ಯೋಜನೆಗಳು ಬಂದಿರ್ತವೆ. ಸೊ ಯಾವ ಯೋಜನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಅಂತ ಗೊತ್ತಾಗಲ್ಲ. ಓಕೆ, ಹಾಗಾಗಿ ಎಲ್ಲ ಯೋಜನೆಗಳನ್ನು ಕೂಡ ನೀವು ತಿಳ್ಕೊಂಡಿರೋದು ತುಂಬಾ ಮುಖ್ಯ ಆಗ್ತದೆ. ಸೊ ಈ ಯೋಜನೆ ನೋಡ್ರಿ, ಜುಲೈ 1, 2025ರಂದು ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಅಥವಾ ಕ್ಯಾಬಿನೆಟ್ ಇದಕ್ಕೆ ಒಪ್ಪಿಗೆಯನ್ನ ಕೊಡ್ತು. ಓಕೆ, ಸುಮಾರು ಒಂದು 1 ಲಕ್ಷ ಕೋಟಿಯಷ್ಟು ಹಣವನ್ನು ಇದಕ್ಕೆ ವಿನಿಯೋಗಿಸಿದೆ. ಓಕೆ, ರೈಟ್. ಅಂದ್ರೆ ಯಾರು ಇದನ್ನು ಅನುಷ್ಠಾನಗೊಳಿಸ್ತಿದ್ದಾರೆ? Who is implementing this scheme ಅಂತ ಬಂದ್ರೆ ಕೇಂದ್ರ ಸರ್ಕಾರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ. Okay, right. So Ministry of Labour and Employment ಅಂತ ಏನ್ ಕರಿತೀವಿ, ಇವರು ಇದನ್ನ ಅನುಷ್ಠಾನಗೊಳಿಸ್ತಿದ್ದಾರೆ. Okay, Labour and Employment sorry ಸಚಿವಾಲಯ ಮತ್ತು EPFO, Employee Provident Fund Organisation, that is very very important. ELI scheme ಅನ್ನ ಅನುಷ್ಠಾನಗೊಳಿಸ್ತಿರ್ತಕ್ಕಂಥವ್ರು Employees Provident Fund Organisation. Okay, ಇವರು ಇದನ್ನ ಅನುಷ್ಠಾನಗೊಳಿಸ್ತಿದ್ದಾರೆ. ಓಕೆ, ರೈಟ್. ಅಂದ್ರೆ ಅನುದಾನ ಯಾರು ಕೊಡ್ತಿದ್ದಾರೆ ಇದಕ್ಕೆ? ಓಕೆ, ಸೊ ಹೆಸರೇ ಹೇಳ್ತಿದೆ, ಇದು ಕೇಂದ್ರ ಸರ್ಕಾರದ ಯೋಜನೆ. ಕಂಪ್ಲೀಟ್ ಆಗಿ ಕೇಂದ್ರ ಸರ್ಕಾರನೇ ಕೊಡ್ತಾ ಇದೆ. 100ಕ್ಕೆ 100% ಕೇಂದ್ರ ಸರ್ಕಾರನೇ ಇದಕ್ಕೆ ಹಣವನ್ನ ಒದಗಿಸ್ತಾ ಇದೆ. Completely central scheme. Okay, ಅರ್ಥ ಆಯ್ತಾ? ಸೊ ಜುಲೈ 1, 2025ರಂದು ಬಂದೈತಿ Employee linked incentive scheme ಅಂತ. ಇದು ಮಾನವ ಸಂಪನ್ಮೂಲಕ್ಕೆ ಸಂಬಂಧಪಟ್ಟಂತ ಒಂದು ಭಾರತ ಸರ್ಕಾರದ ಯೋಜನೆ. ಓಕೆ, ಸೊ ಅನುಷ್ಠಾನಗೊಳಿಸ್ತಿರುವಂತವ್ರು ಲೇಬರ್ ಡಿಪಾರ್ಟ್ಮೆಂಟು ಮತ್ತು EPFO. Okay, right. ಸಂಪೂರ್ಣ ಹಣನ ಯಾರು ಕೊಡ್ತಿದ್ದಾರೆ ಅಂದ್ರೆ ಕೇಂದ್ರ ಸರ್ಕಾರನೇ ಇದಕ್ಕೆ ಹಣವನ್ನ ಕೊಡ್ತಿದ್ದಾರೆ. ಓಕೆ, ರೈಟ್. ಹಂಗಾರೆ ಉದ್ದೇಶ ಏನ್ರಿ ಇದ್ರದ್ದು? ಏನ್ ಉದ್ದೇಶ ಇದೆ ಇದ್ರದ್ದು ಅಂತ ಬಂದ್ರ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡುವುದು. ಓಕೆ, ಹೊಸ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡುವಂಥದ್ದು ಇದರ ಉದ್ದೇಶ. Create the new employment opportunities. Okay, ಸಂಘಟಿತ ಉದ್ಯೋಗಗಳಲ್ಲಿ ಜನರ ತರಬೇತಿ ಮತ್ತು ಉದ್ಯೋಗದ ಅಸ್ಥಿರತೆಯನ್ನು ಕಡಿಮೆ ಮಾಡುವಂಥದ್ದು. ಅಂದ್ರೆ ಸೊ ಫಾರ್ಮಲ್ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟೀಸ್ ಅನ್ನ ಸೃಷ್ಟಿ ಮಾಡುವಂಥದ್ದು. ಓಕೆ, ಸುಮ್ಮನೆ ಉದ್ಯೋಗ ಸೃಷ್ಟಿ ಮಾಡೋದಂದ್ರೆ ಇವತ್ತು ಕರ್ಕೊಂಡೆ ನಾಳೆ ಬಿಟ್ಟೆ, ದಿನಗೂಲಿ ಕರ್ಕೊಂಡೆ ಅಲ್ಲ. ಓಕೆ, ಸೊ ಅವರಿಗೆ ಸಂಘಟಿತ ವಲಯದಲ್ಲಿ ಅವರಿಗೆ ಉದ್ಯೋಗ ಕೊಡಬೇಕು, ಅವರಿಗೆ ಸೋಷಿಯಲ್ ಸೆಕ್ಯೂರಿಟಿ ಇರಬೇಕು. ಅಂದ್ರೆ ಅವರಿಗೆ ಮಂತ್ಲಿ ಸ್ಯಾಲರಿ ಕೊಡೋ ತರ ಎಂಪ್ಲಾಯೀಸ್ಗಳಿಗೆ ಸ್ಯಾಲರಿ ಕೊಡಬೇಕು. ಉದ್ಯೋಗಗಳನ್ನ ಯಾರು ಸೃಷ್ಟಿ ಮಾಡ್ತಾರೋ ಅವ್ರಿಗೂ ಕೂಡ ಇದು ಒಂದು ಇನ್ಸೆಂಟಿವ್ ಕೊಡ್ತಕ್ಕಂಥ ಯೋಜನೆ. ಓಕೆ, ಮತ್ತು ಅದರ ಮೂಲಕ ಉದ್ಯೋಗದ ಅಸ್ಥಿರತೆ, ರೈಟ್, ಸೊ ಅನ್ಎಂಪ್ಲಾಯ್ಮೆಂಟ್ ಇನ್ಸೆಕ್ಯೂರಿಟಿ ಏನಿದೆಯಲ್ಲ, ಅನ್ಸರ್ಟಿನಿಟಿ, ಅದನ್ನ ಕಡಿಮೆ ಮಾಡುವಂಥದ್ದು ಇದರ ಉದ್ದೇಶವಾಗೈತಿ. ಅರ್ಥ ಆಯ್ತಾ? ಓಕೆ, ರೈಟ್. ಸೊ ಹಂಗಾರೆ ಏನಿದಾವಪ್ಪ ಇದ್ರ ಗುರಿಗಳು? What are the objectives of the scheme? ಅರ್ಥ ಆಗ್ತಿದೆಯಾ ಇಲ್ಲಿ? ಓಕೆ, ಸೊ ಉದ್ದೇಶ ಏನಿದೆ? ಹೊಸ ಹೊಸ ಉದ್ಯೋಗಗಳನ್ನ ಫಾರ್ಮಲ್ ಸೆಕ್ಟರ್ ಅಲ್ಲಿ ಅಥವಾ ಸಂಘಟಿತ ವಲಯಗಳಲ್ಲಿ ಹೊಸ ಹೊಸ ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥದ್ದು, ಆ ಮೂಲಕ ಉದ್ಯೋಗದ ಅಸ್ಥಿರತೆಯನ್ನ ಕಡಿಮೆ ಮಾಡುವಂಥದ್ದು. ಓಕೆ, ಉದ್ಯೋಗದ ಅಸ್ಥಿರತೆಯನ್ನ ಕಡಿಮೆ ಮಾಡುವಂಥದ್ದು ಇದರ ಉದ್ದೇಶವಾಗೈತಿ. ಓಕೆ, ಎಸ್. ಹಂಗಾರೆ ಏನಿದಾವೆ ಇದ್ರ ಗುರಿಗಳು? What are the main objectives? Aims ಅಂಕರು ಗೊತ್ತಾಯ್ತು, ಹೌದಾ? ಸೊ ಉದ್ದೇಶ, ಇನ್ನು ಗುರಿಗಳೇನಿದಾವೆ, ಉದ್ದೇಶಗಳೇನಿದಾವೆ ಅಂತ ಬಂದ್ರೆ ಹೊಸ ಉದ್ಯೋಗಗಳನ್ನು ಸೃಷ್ಟಿಸುವುದು, ವಿಶೇಷವಾಗಿ ಯುವ ಅಂದ್ರೆ first time employees. Okay, so first time ಎಂಪ್ಲಾಯೀಸ್ಗೆ formal ಸೆಕ್ಟರ್ನಲ್ಲಿ ಅಂದ್ರೆ ಈ ವಿವಿಧ ವಲಯಗಳಲ್ಲಿ ಎಲ್ಲಾ ವಲಯದಲ್ಲೂ ಕೂಡ ಉದ್ಯೋಗ ಸೃಷ್ಟಿ ಮಾಡಬೇಕು. ಫಸ್ಟ್ ಟೈಮ್ ಎಂಪ್ಲಾಯೀಸ್ಗೆ ಹೆಚ್ಚು ಬೆನಿಫಿಟ್ ಅನ್ನು ಕೊಡುವಂಥದ್ದು. ಅಂದ್ರೆ ಹೊಸ ನ್ಯೂ ಲೇಬರ್ ಫೋರ್ಸ್ ಏನಿದೆ ಅದನ್ನ ಫಾರ್ಮಲ್ ಸೆಕ್ಟರ್ಗೆ ಅಥವಾ ಎಂಪ್ಲಾಯ್ಮೆಂಟ್ ಲೇಬರ್ ಮಾರ್ಕೆಟ್ಗೆ ಕರ್ಕೊಳ್ಳುವಂಥದ್ದು. ಓಕೆ, ಸೊ ಉದ್ಯೋಗದ ನಿರಂತರತೆ, ರೈಟ್? ಸೊ ಉದ್ಯೋಗವನ್ನು ಕೊಟ್ಟು ಅವ್ರಿಗೆ ನಿರಂತರವಾಗಿ ಉದ್ಯೋಗ ಕೊಡಬೇಕು. ಓಕೆ, ಸೊ ಇವತ್ತು ಕರ್ಕೊಂಡೆ, ನಾಳೆ ಬಿಟ್ಟೆ ಅಥವಾ ಒಂದು ತಿಂಗಳು ತೆಗೆದೇನೋ, ರೈಟ್? ಸೊ ಅದಕ್ಕೋಸ್ಕರನೇ 6 ತಿಂಗಳವರೆಗೂ ಅವ್ರನ್ನ ಇಟ್ಕೊಂಡಿದ್ರೆ ಅವ್ರಿಗೆ ಇನ್ಸೆಂಟಿವ್ ಸಿಗುತ್ತೆ. ಓಕೆ.